Hello.
Hello, SR statue manufacturing company, ಏನು ಬೇಕು ಹೇಳ್ರಿ?
ನನಗೆ ಒಂದು ಸ್ಟ್ಯಾಚು ರೆಡಿ ಮಾಡ್ಬೇಕ್ರಿ. ಅದ್ ವಿಷ್ಯದಾಗೆ ನಿಮ್ಮತ್ರ ಡೀಟೇಲ್ ಕೇಳ್ಬೇಕೂಂತ ಕಾಲ್ ಮಾಡ್ದೆ. ನಿಮ್ ಆಫೀಸ್‌ಗೆ ನೇರ್ವಾಗ್ ಬಂದ್ ಮಾತಾಡ್ಬೋದಾ?
ಮೇಡಮ್, ನೀವಿಲ್ಲಿ ಬರಬೇಕಾಗಿದ್ದಿಲ್ಲ. ನಿಮ್ಮ ಅಡ್ರೆಸ್ ಮಾತ್ರ ಹೇಳಿ, ನಾನೇ ನಿಮ್ಮ ಅಡ್ರೆಸ್ಗೆ ನೇರವಾಗಿ ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ ಮೇಡಮ್. ಇಲ್ಲಾಂದರೆ ನಮ್ಮ ಎಕ್ಸಿಕ್ಯೂಟಿವ್ಸ್ನ ಯಾರನ್ನಾದರೂ ಕಳಿಸ್ಕೊಡ್ತೀನಿ.
ಆಂ, ಓಕೆ ಸರ್. ಈಗ್ಲೇ ನನ್ ನಂಬರ್ನ ನಿಮ್ ವಾಟ್ಸಾಪ್ ನಂಬರ್‌ಗೆ ಕಳ್ಸ್ಕೊಡ್ತೀನಿ, ಸ್ವಲ್ಪ ಬೇಗ ಬನ್ನಿ.
ಹ್ಞೂ, ಓಕೆ ಮೇಡಮ್. ಮೇಡಮ್, ಅಡ್ರೆಸ್ ಬಂದ್ಬಿಡ್ತು.
ಓಕೆ.
ಈ ಅಡ್ರೆಸ್ಸು ನಮ್ಮ ಆಫೀಸ್ ಪಕ್ಕದಲ್ಲೇ ಇರೋದು. ಇನ್ನೂ ಹಾಫ್ ಆನ್ ಅವರಲ್ಲಿ ನಾನೇ ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ.
ಆಂ, ಆಯ್ತು ಬನ್ನಿ. ಯಾರ್ರೀ ನೀವು?
ಮೇಡಮ್, ಸ್ವಲ್ಪ ಹೊತ್ತು ಮುಂಚೆ ಕಾಲ್ ಮಾಡಿ ಸ್ಟ್ಯಾಚು ಮಾಡಬೇಕು ಅಂತ ಕೇಳಿದ್ರಲ್ಲ.
ಓ, ನೀವೇನಾ ಅದು? ಬನ್ನಿ, ಒಳಗ್ ಬನ್ನಿ.
ಹ್ಞೂ ಹ್ಞೂ
ಕೂತ್ಕೊಳಿ, ಕುಡಿಯೋಕ್ಕೇನಾದ್ರೂ ತಗೊಂಬರ್ತೀನಿ.
ಹ್ಞೂ Okay madam.
Tea ತಗೊಳಿ.
ಹಾಂ, ಕೊಡಿ. Thank you madam.
ಹ್ಮ್. ಹ್ಮ್.
ಹ್ಞೂ, ಹೇಳಿ ಮೇಡಮ್, ನಿಮ್ಗೆ ಯಾವ ರೀತಿ ಸ್ಟ್ಯಾಚು ಮಾಡಬೇಕು?
ನನ್ ಯಜಮಾನ್ರು 6 ತಿಂಗ್ಳು ಮುಂಚೆನೇ ತೀರ್ಕೊಂಬಿಟ್ರು. ನಾನು ಅವ್ರೂ ಲವ್ ಮಾಡಿನೇ ಮದ್ವೆ ಮಾಡ್ಕೊಂಡ್ವಿ. ಅವ್ರ್ ತೀರ್ಕೊಂಡ್ರೂ ಅವ್ರ್ ನೆನ್ಪುಗಳಿಂದ ನನ್ನಿಂದ ಹೊರಗ್ ಬರಕ್ಕೇ ಆಗ್ತಾ ಇಲ್ಲ. ಯಾವಾಗ್ಲೂ ಅವ್ರ್ ನನ್ಜೊತೆನೇ ಇರ್ಬೇಕೂಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರನೇ ಸಿಲಿಕಾನಲ್ಲಿ ಅವ್ರ್ ಸ್ಟ್ಯಾಚ್ಯೂ ಮಾಡ್ಬೇಕೂಂತ ನಿಮ್ಮನ್ ಬರಕ್ ಹೇಳಿದೆ. ರೀಸೆಂಟಾಗ್ ನ್ಯೂಸ್ ನೋಡ್ವಾಗ ಮದ್ವೆಗಿರೋ ಮದುಮಗಳಿನ್ ಅಪ್ಪನ್ ಸ್ಟ್ಯಾಚ್ಯೂನ ನೀವೇ ಮಾಡಿದ್ರೀಂತ ಅದ್ರಲ್ಲ್ ಹೇಳುದ್ರು. ಅದನ್ ನೋಡಿದ್ರಿಂದ ನನ್ ಯಜಮಾನ್ರ ಸ್ಟ್ಯಾಚ್ಯೂನೂ ನಿಮ್ಮತ್ರನೇ ಮಾಡಿಸ್ಕೋಬೇಕೂಂತ ನಾನ್ ತೀರ್ಮಾನ ಮಾಡ್ದೆ.
ಓಕೆ ಮೇಡಮ್, ಒಳ್ಳೆ ರೀತಿಯಾಗಿ ಮಾಡಿಕೊಡ್ತೀನಿ.
ಸ್ಟ್ಯಾಚ್ಯೂ ಮಾಡಕ್ಕೆ ಎಷ್ಟು ಖರ್ಚಾಗತ್ತೆ ರೀ?
ಮೇಡಮ್, ಮಿನಿಮಮ್ ಆಗಿ ಇದಕ್ಕೆ 10 ಲ್ಯಾಕ್ಸ್ ಆಗುತ್ತೆ ಮೇಡಮ್. ಮ್ಯಾಕ್ಸಿಮಮ್ ನೋಡಿದ್ರೆ 20 ಲ್ಯಾಕ್ಸ್ವರೆಗೂ ಆಗುತ್ತೆ. ನೀವು ನಮಗೆ ಅಡ್ವಾನ್ಸ್ ಕೊಟ್ಟ ಮೇಲೆ 30 days to 40 days ಒಳಗೆ ರೆಡಿ ಮಾಡಿ ನಾವೇ ನಿಮ್ಮ ಮನೆಗೆ ಡೆಲಿವರಿ ಮಾಡಿಬಿಡ್ತೀವಿ ಮೇಡಮ್. ನೀವು ಯಾರು ಸ್ಟ್ಯಾಚು ಬೇಕು ಅಂತೇಳಿ ನಮಗೆ ಫೋಟೋ ಕೊಡ್ತೀರೋ, ಫೋಟೋನಲ್ಲಿ ಹೆಂಗಿರ್ತಾರೋ ಹಂಗೆ ಮಾಡಿಕೊಟ್ಬಿಡ್ತೀವಿ ಮೇಡಮ್.
ಹ್ಮ್ ಹ್ಮ್.
ನಿಮ್ಮ ಕೈಲಿ ಯಾವ ಡಿಫ್ರೆನ್ಸು ಕಂಡುಹಿಡಿಯೋಕ್ಕಾಗಲ್ಲ ಮೇಡಮ್.
ಹ್ಮ್.
ಆ ಸ್ಟ್ಯಾಚುನ ನೀವು ನೋಡೋವಾಗ ನೀವು ಅವ್ರನ್ನ ಪ್ರಾಣ ಸಮೇತ ಇರೋವಾಗ ನೋಡಿರ್ತೀರಲ್ಲ, ಅದೇ ರೀತಿ ಅಚ್ಚ ಸಲುವಾಗಿರುತ್ತೆ ಅದು. ನಾವು ಅಷ್ಟೊಂದು ಚೆನ್ನಾಗಿ ಮಾಡ್ಕೊಡ್ತೀವಿ.
ಆಯ್ತು ರೀ, ನಾನ್ ಈಗ್ಲೇ ನಿಮ್ಗೆ ಅಡ್ವಾನ್ಸ್ ಅಮೌಂಟ್‌ನ ಕಳ್ಸ್ಕೊಡ್ತೀನಿ. ನೀವು ವರ್ಕ್ ಸ್ಟಾರ್ಟ್ ಮಾಡಿ. ಬ್ಯಾಲೆನ್ಸ್ ಅಮೌಂಟ್‌ನ ನೀವು ಸ್ಟ್ಯಾಚ್ಯೂನ ಡೆಲಿವರಿ ಮಾಡ್ವಾಗ ಸೆಟಲ್ ಮಾಡ್ಬಿಡ್ತೀನಿ.
Okay madam.
ಮೇಡಮ್, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಹ್ಮ್? ಏನ್ ವಿಷ್ಯ ರೀ? ಕೇಳಿ.
ಮೇಡಮ್, ಇದುವರೆಗೂ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ತುಂಬ ಜನರ ಅಮ್ಮ ಸ್ಟ್ಯಾಚು ಮಾಡಿದ್ದೀನಿ, ಎಷ್ಟೋ ಜನರ ತಂದೆ ಸ್ಟ್ಯಾಚು ಕೂಡ ಮಾಡಿದ್ದೀನಿ. ಆದರೆ ಇದೇ ಮೇಡಮ್ ಫಸ್ಟ್ ಟೈಮ್ ತೀರೋಗಿರೋ ಒಂದು ಗಂಡನ ಶೆಲೆ ಮಾಡೋದು. ಖಂಡಿತವಾಗ್ಲೂ ಆ ಶೆಲೆನ ನಿಮಗೆ ಮಾಡಿಕೊಡ್ಬೇಕಾ ಮೇಡಮ್?
ಹೌದು ರೀ, ಇದ್ರಲ್ಲೇನ್ರಿ ನಿಮಿಗ್ ಡೌಟು?
ಇಲ್ಲ ಮೇಡಮ್, ಇವಾಗ ನೋಡಿದ್ರೆ ಸತ್ತೋಗಿರೋ ಅವ್ರ ತಂದೆ ಸೆಲೆ ಇಲ್ಲ ಅವ್ರ ಅಮ್ಮನ ಸೆಲೆ, ಇದೆಲ್ಲ ಅವ್ರ ನೆನಪಿಗೋಸ್ಕರ ಆ ಶೆಲೆಗಳನ್ನ ಮಾಡ್ತಾರೆ. ಆದರೆ ನಿಮ್ಮ ಈ ಚಿಕ್ಕ ವಯಸ್ಸಿನಲ್ಲೇ ನಿಮ್ಮ ಯಜಮಾನರು ತೀರೋಗಿದ್ದಾರೆ. ಅವ್ರ ನೆನಪಿಗೋಸ್ಕರ ನೀವು ಈ ರೀತಿ ಅವರ ಶೆಲೆ ಮಾಡೋದು ನನಗೇನೋ ಅದು ಕರೆಕ್ಟಾಗಿಲ್ಲ ಅನಿಸ್ತಾ ಇದೆ. ನಿಮ್ಮನ್ನು ನೋಡಿದ್ರೆ ತುಂಬ ಚಿಕ್ಕ ವಯಸ್ಸು ಥರ ಕಾಣಿಸ್ತಾ ಇದೆ. ನಿಮ್ಮ ಯಜಮಾನರು ತೀರೋಗ್ಬಿಟ್ರು. ಅವರ ಆ ನೆನಪಿನಿಂದ, ಅವ್ರು ತೀರೋಗಿರೋ ಆ ನೋವಿನಿಂದ ಆಚೆ ಬಂದು ನಿಮಗೆ ಅಂತ ಒಂದು ಹೊಸ ಲೈಫ್ನ ಶುರು ಮಾಡ್ಕೊಂಡ್ರೇನೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ ಮೇಡಮ್. ಅದನ್ನ ಬಿಟ್ಬಿಟ್ಟು ಅವ್ರ ಸ್ಟ್ಯಾಚುನ ಮಾಡಿ ಅದನ್ನ ಮನೇಲಿ ಇಟ್ಕೊಂಡು ಅದನ್ನ ನೋಡಿ ನೋಡಿ ದಿನಾನೂ ಫೀಲ್ ಮಾಡೋದು ನನಗೇನೋ ಕರೆಕ್ಟಾಗಿಲ್ಲ ಅನಿಸ್ತಾ ಇದೆ. ನಮ್ಮ ಲೈಫಲ್ಲಿ ನಡೆಯೋ ಈ ರೀತಿ ಕಷ್ಟಗಳನ್ನೆಲ್ಲ ಮರ್ತ್ಬಿಡ್ಬೇಕು ಮೇಡಮ್. ಅದು ಬಿಟ್ಬಿಟ್ಟು ಅದನ್ನೇ ನೆನೆಸ್ಕೊಂಡು ದಿನಾನೂ ಫೀಲ್ ಮಾಡ್ತಾ ಇರೋದು ನನಗೇನೋ ಸರಿ ಇಲ್ಲ ಅನಿಸ್ತಾ ಇದೆ ಮೇಡಮ್. ಈ ಸ್ಟ್ಯಾಚ್ಯೂ ಮಾಡೋದಕ್ಕೆ ಅಪ್ರಾಕ್ಸಿಮೇಟಾಗಿ 20 ಲಕ್ಷ ತನಕ ಖರ್ಚಾಗುತ್ತೆ ಮೇಡಮ್. ಅದೇ ಆ 20 ಲಕ್ಷನ ನೀವು ಕಷ್ಟಪಡೋರ್ಗೇನೋ ಇಲ್ಲಾಂದ್ರೆ ಕಷ್ಟಪಡ್ತಾ ಇರೋ ಮಕ್ಳಿಗೋ ಹೆಲ್ಪ್ ಮಾಡಿದ್ರೆ ತುಂಬ ಸಹಾಯವಾಗಿರುತ್ತಲ್ವಾ?
ನಾನ್ ಇಷ್ಟ್ರ ತನ್ಕ ಈ ಥರ ಎಲ್ಲ ಯೋಚ್ನೆ ಮಾಡಿದ್ದೇ ಇಲ್ಲ. ನೀವಿಷ್ಟೆಲ್ಲ ಹೇಳಿದ್ಮೇಲೆ ಕಷ್ಟಪಡೋರೆಲ್ರಿಗೂ ಆದಷ್ಟು ಹೆಲ್ಪ್ ಮಾಡಣ ಅಂತ ಇದೀನಿ. ನಾವು ಆ ಸ್ಟ್ಯಾಚುನ ಮಾಡೋದ್ಬೇಡ ರೀ. ಆ ದುಡ್ಡನ್ನಿಟ್ಕೊಂಡು ಕಷ್ಟಪಡೋರೆಲ್ರಿಗೂ ಹೆಲ್ಪ್ ಮಾಡ್ತೀನಿ.
Okay madam, thank you madam. ನಾನು ಹೇಳಿದ್ನ ನೀವು ಅರ್ಥ ಮಾಡ್ಕೊಂಡಿದ್ದಕ್ಕೆ ತುಂಬ thanks madam. ಅದೇ ರೀತಿ ನೀವು ಒಂದು ಒಳ್ಳೆ ಹುಡುಗನ್ನ ನೋಡಿಕೊಂಡು ಇನ್ನೊಂದು ಮದುವೆ ಮಾಡ್ಕೊಳ್ಳಿ ಮೇಡಮ್. ಒಬ್ರು ತೀರೋದ್ರೆ ಆ ಬೇಸರ ನಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಆದರೆ ಅದನ್ನೇ ನೆನೆಸ್ಕೊಂಡು ಅದ್ರ ಬಗ್ಗೆನೇ ದಿನಾನೂ ಯೋಚನೆ ಮಾಡ್ತಾ ಇದ್ರೆ ನಮ್ಮ ಲೈಫೇ ಶೂನ್ಯ ಆಗ್ಬಿಡುತ್ತಲ್ವಾ ಮೇಡಮ್?
ಹೌದು, ನೀವ್ ಹೇಳೋದೆಲ್ಲ ನಿಜನೇ. ಈವಾಗ್ಲೇ ನನಗೆಲ್ಲದೂ ಅರ್ಥಾಗ್ತಾ ಇದೆ.
ಸರಿ ಮೇಡಮ್, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಹ್ಮ್, ಆಯ್ತು ರೀ.